ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಹಲೋ.
ಹಾಂ, ಹೇಳಿ ಸರ್.
ಸರ್, ಇದು ಈಕೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2019 ಸರ್.
2019?
ಹಾಂ ಸರ್, ಇನ್ಸೂರೆನ್ಸ್ ಕ್ಲಿಯರ್ ಐತ್ರಿ. ಮನೆ ಮನೆ ತುಂಬಿ ಸರ್. ನಾವು ಟ್ಯಾಕ್ಟ್ರ್ ತರ್ದಿತ್ತು, ಅದಕ್ಕೆ ಹಿಂಗಾಗಿ ಮನ್ಯಾಗ ಬೇಯಾಕ ಕುಂತಿದ್ದಕ್ಕೆ ಬೈಕ್ ಇದನ್ನು ಈಕೋ ತಂದಿದ್ದೀನಿ ರೀ ಅದಕ್ಕೆ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಒಂದೇ ಸರ, ನಾನು ತೊಗೊಂಡವ ನಾಲ್ಕನೇದವ್ ರೀ. ಇನ್ನೂ ನನ್ನ ಹೆಸ್ರು ಆಗೈತಿಲ್ಲ ಸರ್ ಅದು RC ಕಾರ್ಡ್ನಾಗ. ಅವ್ರದ್ದು RC card ಹಾಕೀನಿ ಸರ್ ನಾನು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಸರ್ 96,000 ಚಿಲ್ಲರೆ ಐತೆ ಸರ್.
ಟೈರ್ ಕಂಡೀಷನ್ ಗಾಡಿ?
ಟೈರ್ ಸರ ಮುಂದಿನ ಒಂದು 70% ಅದಾವೆ ರೀ, ಹಿಂದಿನ ಮಾತ್ರ 90% ಅದಾವೆ ರೀ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, 16 ಅಂತೂ ಫಿಕ್ಸ್ ರೀ.
16 ಕೊಡುತ್ತೆ?
ಹಾಂ ಸರ್.
16. CNG ಹತ್ರ ಏನು ಫಿಟ್ಟಿಂಗ್ ಇಲ್ವಾ?
ಸರ್, ಐತೆ ಸರ್, CNG ಐತೆ ರೀ.
CNG ಐತೆ?
CNG ಐತಿ ಸರ್. ಅದಕ್ಕೆ ನಾವು ಹಾಕಿಸಿ ರನ್ನಿಂಗ್ ಮಾಡಿಲ್ಲ ಸರ್. ನಾವು ತರೋ ಮನೆ ತಂದೇವಲ್ಲ ರೀ, ಪೆಟ್ರೋಲ್ ಮ್ಯಾಗ ಐತೆ ಸರ್ ಇನ್ನೂ ಅದು.
ಸೀಟಿಂಗ್ ಎಷ್ಟು ಗಾಡಿ ಇದು?
7 ಸೀಟರ್ ಸರ್.
7 ಸೀಟರ್ ಗಾಡಿ.
ಹ್ಞೂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
Extra fitting sir, sound system ಒಂದು ಐತಿ. ಗಾಡಿದು ಕವರ್ ತಂದಿದ್ದೀವಿ ಎರಡು ರೀ. ಮೊದಲಿನೆಲ್ಲ ಸೇಮ್ ರೀ, ಅವ್ರು ಏನು ಹಾಕಿದ್ರಲ್ಲ ಅವು ಅದಾವೆ ರೀ.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ಇಲ್ಲ ಸರ್, ಪೂರಾ ಕ್ಯಾಶ ಇದೆ.
ಲೋನ್ ಏನಿಲ್ಲ?
ಇಲ್ಲ ಇಲ್ಲ ಸರ್, ಇಲ್ಲ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಸರ್, ಧಾರವಾಡ ಜಿಲ್ಲಾ, ಹುಬ್ಳಿ ತಾಲೂಕು, ಅಂಬ್ರಗೋಡ್ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 4.80 ಹೇಳಕೊಂಡ್ರಿ.
4.80?
ಹೌದು ಸರ್.
ಲೋನ್ ಯಾವುದಿಲ್ಲ ಅಲ್ಲ?
ಲೋನ್ ಇಲ್ಲ ಸರ್, ಲೋನ್ ಇಲ್ಲ, ಲೋನ್ ಇಲ್ಲ.
4.80 ಹೇಳ್ತೀರಾ?
ಹ್ಞೂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಬರ್ರಿ ಸರ್, ಅವ್ರ ಗಾಡಿ ಮನ್ಸಿಗೆ ಬಂದ್ರೆ ಅಷ್ಟ್ ಹೆಚ್ಚು ಕಮ್ಮಿ ಮಾಡಿ ಕೊಡಂಗೆ ಬರ್ತೈತೆ ರೀ.
ಒಂದು 10-20 ಸಾವಿರ ಬಿಡ್ತೀರಾ?
ಹಾಂ ಸರ್, ಬಿಡೋಣ ಸರ್. ಬರ್ರಿ, ಗಾಡಿ ನೋಡಿರಿ, ಅವ್ರೆ ಬಂದು ನೋಡಿ ಹ್ಞೂ ಅಂದ್ರೆ ಏನರ ಹೆಚ್ಚು ಕಮ್ಮಿ ಮಾಡಕ್ಕೆ ಬರ್ತೈತೆ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು ಸರ್, ಆಯ್ತು sir.
Thank you.
Okay sir.